ಸಾಯಂಕಾಲಕ್ಕೆ ಫುಲ್ ಪಾರ್ಟಿ ಮಾಡೋಣ, ಫುಲ್ ಪಾರ್ಟಿ.
ಹಾ
ನಿನ್ಗೋಸ್ಕರ ನಾನ್ ಎಷ್ಟನ ಖರ್ಚಾಗ್ಲಿ ಸಾಯಂಕಾಲ.
ಹಾ.
ಸೊ ಬೆಳಿಗ್ಗೆ ಎದ್ದು ಬೇಗ ಎದ್ದು, ಇವತ್ತು ಶನಿವಾರ ಇದ್ದಿದ್ದರಿಂದ ವರ್ಕ್ ಇರಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಹೊಲಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಮಳೆ ಈ ಊರಲ್ಲಿ ಇರಲೇ ಇರಲಿಲ್ಲ. ನಿನ್ನೆ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಮಳೆ ಬಂದಿದ್ದರಿಂದ ಹೊಲಕ್ಕೆ ಹೇಗೆ ಬಂದಿದೆ ಅಂತೇಳಿ ನೋಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಮತ್ತು ನಿಮ್ಮ ಈ ಕಡೆ ಹೇಗೆ ಮಳೆ ಬಂದಿದೆ ಅಂತ ಹೇಳಿ, ಮಳೆ ಬಂದಿದ್ರೆ ನಿಮ್ಮ ಒಂದು ಊರಲ್ಲಿ ಕಮೆಂಟ್ ಮಾಡಿ ಎಸ್ ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ದಿನ ಆಗೋಗಿತ್ತು ಮಳೆ ಬರ್ದಲೆ, ಹಾಗಾಗಿ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೋಡಿ ಮಳೆ ಬಂದರೆ ಏನೋ ಒಂಥರ ಖುಷಿ. ಚೆನ್ನಾಗೇ ಬಂದಿದೆ ಸಿಕ್ಕಾಪಟ್ಟೆ. ನಿನ್ನೆ ಒಂದು ಸುಮಾರು ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಗಂಟೆ ನಿನ್ನೆ ಮಳೆ ಬಂದಿದೆ. ಆಮೇಲೆ ಸಾಯಂಕಾಲ ರಾತ್ರಿ ಸಣ್ಣಕ್ಕೆ ಬಂದಿದೆ. ನೋಡಿ ನಿಮಗೆ ನೀರು ಕಾಣ್ತಾ ಇರ್ಬೋದು, ಅಲ್ಲೆಲ್ಲ ಚೆನ್ನಾಗೇ ಬಂದಿದೆ ನೋಡಿ. ಎಷ್ಟೋ ದಿನ ಆಗೋಗಿತ್ತು ನಮ್ಮ ಊರಿಗೆ ಮಳೆ ಬರ್ದಲೆ. ಎಲ್ಲ ಟ್ಯಾಂಕರಲ್ಲಿ ನೀರು ಒಡ್ಸಿ ಒಡ್ಸಿ ಸುಸ್ತಾಗಿ ಹೋಗಿದ್ರು. ನೋಡ್ತಾ ಇರ್ಬೋದು ಈಗ ಬಂದಿದೆ. ಇದೊಂಥರ ಗುಂಡಿ ಇದ್ದಂಗಿದೆ, ಒಂದು ಮೂರ್ನಾಲ್ಕು ಅಡಿ ಇರ್ಬೋದು. ಅದರಲ್ಲೂ ಫುಲ್ಲು ನೀರು ತುಂಬಿದೆ. ಹೆಂಗಾಗಿತ್ತು ಅಂದರೆ ನಮ್ಮ ಊರಲ್ಲಿ ಊರಿಗೆ ಮಳೆ ಬಂದರೆ ಹೊಲಕ್ಕೆ ಮಳೆ ಬರ್ತಾನೆ ಇರಲಿಲ್ಲ. ಎರಡು ಮೂರು ಸರಿ ಹಂಗೆ ಮಾಡೋಗಿದೆ. ಸೊ ಇವತ್ತು ಫೈನಲಿ ನಿನ್ನೆ ಒಂದು ಮಳೆ ಬಂದಿರೋದ್ರಿಂದ ಎಲ್ಲ ರೈತರು ಖುಷಿಯಾಗಿದ್ದಾರೆ. ಯಾಕೆಂದರೆ ಇಷ್ಟು ದಿನ ಬರೀ ನೀರು ಹೊಡೆದು ಹೊಡೆದು ಸಾಕಾಗೋಯ್ತು. ಪ್ರತಿ ಒಬ್ರು ನೀರು ಹೊಡೆದಿದ್ದಾರೆ ಈ ವರ್ಷ. ಅವ್ರು ಹೊಡೆದಿಲ್ಲ ಇವ್ರು ಹೊಡೆದಿಲ್ಲ ಅಂತಲ್ಲ, ಪ್ರತಿ ವರ್ಷವೂ ನೀರು ಎಲ್ಲರೂ ಹೊಡೆದಿದ್ದಾರೆ. ಓ ಇಲ್ಲ. ಮತ್ತು ಇಷ್ಟೊತ್ತಾಯಿತು ಅಂದರೆ ಎಲ್ಲರೂ ಹೊಲಕ್ಕೆ ಬಂದುಬಿಟ್ಟು ಇಷ್ಟೊತ್ತಿಗೆ ದಿನ ನೀರು ಸ್ಟಾರ್ಟ್ ಮಾಡ್ಕೊಳೋರು ಓಡಿಸಲಿಕ್ಕೆ. ವೀಕ್ಷಕರೇ, ಒಂದೇ ಒಂದು ಪ್ರಶ್ನೆ ಏನು ಅಂದರೆ, ನೀವು ಎಷ್ಟು ಈ ವರ್ಷ ಒಂದು ಬೋರಿಗೆ ಆದಮೇಲೆ ನೀರಿಗೆ ಎಷ್ಟು ಖರ್ಚು ಮಾಡಿದ್ರೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಹಾಗೆ ಒಂದು ಏನು ಅಂದರೆ, ನಮ್ಮ ಒಂದು ಬೋರ್ ಮೊನ್ನೆ ಕೊರೆಸಿದಾಗ ಈ ಥರ ಕಲ್ಲು ಬಿದ್ದಿದೆ. ಸೊ ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲಿ ನೋಡಿ, ಬಿಳಿ ಕಲ್ಲು ಕೂಡ ಇದೆ, ಅದಾದಮೇಲೆ ಕರಿ ಕಲ್ಲು ಕೂಡ ಕಾಣಿಸ್ತಾ ಇರ್ಬೋದು ನಿಮಗೆ.
ಸೊ ಇವೆರಡು ಕಲ್ಲು ಬಿದ್ದಿದೆ. ಯಾವ್ದು ಬಿದ್ದರೆ ಒಳ್ಳೇದು ಅಂತ ಹೇಳಿ ದಯವಿಟ್ಟು ಸ್ವಲ್ಪ ಯಾರಿಗಾದ್ರೂ ಗೊತ್ತಿರೋರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ತಿಳಿಸ್ಕೊಡಿ. ಯಾಕೆಂದರೆ ಕೆಲವರು ಬಿಳಿ ಕಲ್ಲು ಬಿದ್ದರೆ ಒಳ್ಳೇದು ಅಂತಾರೆ, ಬಟ್ ಇದು ಎರಡು ಮಿಕ್ಸ್ ಆಗಿ ಬಿದ್ದಿದೆ, ಅದಕ್ಕೋಸ್ಕರ ನನಗೆ ಅರ್ಥ ಆಗ್ತಾ ಇಲ್ಲ ಹಿಂಗೆ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಎಲ್ಲ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಮೊನ್ನೆ ಲಾರಿ ಹೋಗಿ ಎಲ್ಲ ಗಿಡ ಎಲ್ಲ ತುಳಿಸಿ ಸುಮಾರು ಸುಮಾರು ಗಿಡಗಳು ಹೋಗಿದ್ದಾವೆ. ಇದೇನಷ್ಟು ಒಂಚೂರು ಇಂಪ್ರೂವ್ಮೆಂಟ್ ಈಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಷ್ಟು ದಿನ ಏನೋ ಆಗೋಯ್ತು, ಬಟ್ ಇವಾಗ ಒಂದು ಚೆನ್ನಾಗೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ಕಡೆ ಹೊಲ ಇತ್ತು, ಆ ಹೊಲಕ್ಕೆ ಹೋಗಿ ಸ್ವಲ್ಪ ಡ್ರಿಪ್ ಸುತ್ತಿ ಹಾಗೇ ಒಂಚೂರು ವಿಡಿಯೋ ಮಾಡಿಕೊಂಡು ಬಂದು ನೆಕ್ಸ್ಟ್ ಇನ್ನೊಂದು ತೋಟ ಇದೆ, ಆ ತೋಟಕ್ಕೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಸೊ ವೀಕ್ಷಕರೇ, ಮತ್ತೆ ಇನ್ನೇನು, ನೀವು ನಿಮ್ಮ ಊರ ಕಡೆ ಹೆಂಗಿದೆ ಮಳೆ, ಅದಾದಮೇಲೆ ಎಷ್ಟು ಖರ್ಚು ಮಾಡಿದ್ರಿ ಈ ವರ್ಷ? ಈ ವರ್ಷ ಅಂತೂ ತುಂಬ ಸಿಕ್ಕಾಪಟ್ಟೆ ರೈತರು ಮಾತ್ರ ಈ ವರ್ಷ ದುಡ್ಡು ಸಿಕ್ಕಾಪಟ್ಟೆ ಕಳ್ಕೊಂಡಿದ್ದಾರೆ. ಆದರೂ ಅಷ್ಟು ದುಡ್ಡು ಹಾಕ್ಲಿಕ್ಕೆ ಒಂದು ಧೈರ್ಯ ಇರೋದೇ ನಮ್ಮ ರೈತರಿಗೆ. ಯಾಕೆಂದರೆ ಅವ್ರಿಗೆ ಗೊತ್ತಿರುತ್ತೆ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ನಾವು ಹಾಕ್ತಿರೋದು
ನೀವು ಯಾವ ಊರವರು?
ಆ ಬೆಳ್ತಂಗಡಿ ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ.
ಒಂದು ಮನ್ಸನ್ನು ಕೂಡ ಬರೋದಿಲ್ಲ. ಯಾಕೆಂದರೆ that is the power of farmer. ಏನಂತರ ಅಷ್ಟೇ. ಇವತ್ತು ಹದಿನೆಂಟನೇ ತಾರೀಕು ಆಗಿರೋದ್ರಿಂದ R C B versus C S K match ಇದೆ. ಇವತ್ತು ಆರ್ ಸಿ ಬಿ ಗೆಲ್ಲಿ ಅಂತ ಎಲ್ಲರೂ ಬೇಡ್ಕೊಳ್ಳಿ. ನಿಮ್ಗೆ ಯಾವ ತಂಡ ಗೆಲ್ಲಬೇಕು ಅಂತೇಳಿ ನಿಮ್ಮ ಒಂದು ಫೇವ್ರೆಟ್ ಟೀಮನ್ನು ಕಮೆಂಟ್ ಮಾಡಿ. ಆಮೇಲೆ ಇವತ್ತು ಏನೇ ಆಗಲಿ ಆರ್ ಸಿ ಬಿ ಗೆಲ್ಲಿ. ಇವತ್ತು ಮಳೆ ಜಾಸ್ತಿ ಅಂತ ಹೇಳಿದೆ, ಇವತ್ತು ಮಳೆ ಸ್ವಲ್ಪ ಕಡಿಮೆ ಬರಲಿ, ಇವತ್ತು ಬರೋದೇ ಬೇಡ. ಎಂಟರಿಂದ ಒಂದು ಹನ್ನೆರಡು ಗಂಟೆ ತನಕ ಬರೋದೇ ಬೇಡ. ಆಮೇಲೆ ಅದು ಎಷ್ಟಾದ್ರು ಬೇಕಾದ್ರೂ ಬರಲಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೇ ಬಂದಿದೆ, ನೋಡ್ಬೋದು ನೀವು. ಎಲ್ಲೆಲ್ಲ ಅಲ್ಲೇ ಕೆಲಸಗಳು ಕಾರ್ಯಕ್ರಮಗಳು ಎಲ್ಲ ಶುರು ಮಾಡ್ಕೊಂಡಿದ್ದಾರೆ ನೋಡ್ರಿ. ಏನು ಇದು ಅಲ್ಲೇ ಏನೋ ಗೊಬ್ಬರನೋ ಅಥವಾ ಏನೋ ಸಿಪ್ಪೆನೋ ಏನೋ ಹಾಕಿಸ್ತಾ ಇದ್ದಾರೆ ನೋಡಿ. ಎಲ್ಲ ಮಳೆಗೆ ಅಡಿಕೆ ಗಿಡ ಎಲ್ಲ ಮುರ್ಕೊಂಡು ಹೋಗಿದೆ, ನೋಡ್ತಾ ಇರ್ಬೋದು ನೀವೆಲ್ಲ. ಒಂದು ನೀರು ನಿಂತಿರೋದಾಗ್ಲಿ ಅಥವಾ ಭೂಮಿ ಚೆನ್ನಾಗಿ ಹಸಿ ಆಗಿದೆ. ಸಖತ್ತಾಗೆ ಮಳೆ ಬಂದಿದೆ ಗುರು ಒಟ್ಟು. ನಿನ್ನೆ ಮಾತ್ರ ನಮ್ಮೂರಿಗೆ ನಿನ್ನೆ ಈ ಕಡೆ, ಅದರಲ್ಲೂ ಈ ಏರಿಯಾದಲ್ಲಿ ನಿನ್ನೆನೇ ಫಸ್ಟ್ ಬಂದಿರೋದು, ನಿನ್ನೆನೇ ಚೆನ್ನಾಗೇ ಬಂದಿರೋದು. ಅಂದರೆ ಊರ ಕಡೆ ಎರಡು ಸಲ ಮಳೆ ಆಗಿದೆ, ಬಟ್ ಇಲ್ಲಿ ಒಂದು ಸರಿನೂ ಮಳೆ ಆಗಿರಲಿಲ್ಲ. ಅದೇನೋ ನಿನ್ನೆ ದೇವ್ರ ಕಣ್ಬಿಟ್ಟು ನಿನ್ನೆ ಒಂದು ಇಲ್ಲಿ ಚೆನ್ನಾಗೆ ಮಳೆ ಆಗೋ ರೀತಿ ಮಾಡಿದಾನೆ.
ಹಾಗೆ ಇವತ್ತು ಯಾವ ತಂಡ ಗೆಲ್ಲಬೇಕು ಅಂತ ಹೇಳಿ ನಿಮ್ಮ ಅನಿಸಿಕೆನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು ಅಂತ ಹೇಳಿ ಕಮೆಂಟ್ ಹಾಕಿ. ಮತ್ತು ಇವತ್ತು ಎಲ್ಲರೂ ಸಪೋರ್ಟ್ ಮಾಡಿ ನಿಮ್ಮ ಟೀಮ್ಗಳಿಗೆ ಅಂತ ಹೇಳ್ತಾ, ಹಾಗೆ ಇನ್ನೊಂದು ತೋಟಕ್ಕೆ ಬರ್ತೀನಿ ಅಂತ ಹೇಳಿದ್ದಲ್ಲ, ಸೊ ಫೈನಲಿ ಈ ತೋಟಕ್ಕೂ ಬಂದೆ. ಇಲ್ಲೂ ಕೂಡ ಮಳೆ ಚೆನ್ನಾಗೇ ಆಗಿದೆ. ಒಂಥರ ಹೊಲದಲ್ಲಿ ಬಂದಾಗ ಒಂಥರ ಏನೋ ಆ ಪಕ್ಷಿ ಸೌಂಡು, ಈ ಮಳೆ ಬಂದಿರುವಾಗ ಭೂಮಿಯ ಸ್ಮೆಲ್ಲು ಅಮೇಝಿಂಗ್. ಅದು ಎಷ್ಟೇ ದುಡ್ಡು ಕೊಟ್ರು ಅದು ಅಷ್ಟು ಒಂಥರ ಸ್ಮೆಲ್ ಸಖತ್ತಾಗಿರುತ್ತೆ. ಲಿಟ್ರಲಿ ಸಖತ್ ಖುಷಿ ಆಯ್ತು ಇವತ್ತು ಮಳೆ ಬಂದಿರೋದು ನಿನ್ನೆ. ಹಾಗೆ ಬರ್ಬೇಕಾದ್ರೆ ಒಂದು ಬಾಳೆಗೊನೆ ಸಿಕ್ತು ನಮ್ಮ ಹೊಲದಲ್ಲಿ. ಸೊ ಅದನ್ನು ಇವತ್ತು ಕಿತ್ಕೊಂಡು ಬಂದು ಇವತ್ತಿನ ವಿಡಿಯೋನ ಮುಗಿಸುವಂಥ ಸಮಯ. ಸೊ ಎಲ್ರಿಗೂ ಹೋಗಿ ಬರ್ತೇನೆ, ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.